ಈಗಾಗಲೇ ಸಾಕಷ್ಟು ಬಾರಿ ನಾವು ಮಾತಾಡ್ಕೊಂಡಿದ್ವಿ, ಮತ್ತೆ ಮತ್ತೆ ಅದೇ ವಿಷಯಗಳನ್ನೇ ಮಾತಾಡ್ಕೊಳ್ಳೋದು. ಆದ್ರೆ ಒಂದು ಮತ್ತೆ ನಾನು ನೆನಪು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋದೇನೆಂದ್ರೆ, ಈ ಹೋರಾಟ ಇಡೀ ದೇಶದಲ್ಲಿ, ಇಡೀ ನಮ್ಮ ರಾಜ್ಯದಲ್ಲಿ ನಮ್ಮ ಎಲ್ಲ ಕೃಷಿ ಭೂಮಿಯನ್ನ ಅಥವಾ ಸರ್ಕಾರದ ಸ್ವಾಧೀನದಲ್ಲಿ ಇರ್ಬೋದಾದಂಥ ಎಲ್ಲಾ ಭೂಮಿಯನ್ನ ಇವತ್ತು ದೊಡ್ಡ ದೊಡ್ಡ ಬಂಡವಾಳದಾರರು ಕಬಳಿಸ್ಬೇಕು ಅಂತೇಳಿ ಹುನ್ನಾರ ನಡೆಸಿದ್ದಾರೆ. ನಮ್ಮ ವ್ಯವಸಾಯವನ್ನ ಕಿತ್ಕೋಬೇಕು, ಅಲ್ಲಿ ಕಂಪನಿ ಕೃಷಿಯನ್ನ ಸ್ಥಾಪನೆ ಮಾಡಬೇಕು, ನಮ್ಮ ಎಲ್ಲ ಜಮೀನುಗಳನ್ನ ಕಿತ್ಕೋಬೇಕು, ತಾವು ರಿಯಲ್ ಎಸ್ಟೇಟ್ ಮಾಡ್ಕೋಬೇಕು, ಕೈಗಾರಿಕೆ ಮಾಡ್ಕೋಬೇಕು ಅನ್ನುವಂಥ ಒಂದು ಸಂಘರ್ಷ ಇದು ನಡೀತಾ ಇದೆ. ಈಗ ಈ ಕೃಷಿ ಭೂಮಿ ಸರ್ಕಾರದ ವಶದಲ್ಲಿರ್ತಕ್ಕಂಥ ಭೂಮಿ, ಈ ಭೂಮಿ ಯಾರ ಕೈಯಲ್ಲಿರಬೇಕು ಅನ್ನುವಂಥ ಸಂಘರ್ಷ ಇದೆ. ಬಂಡವಾಳದಾರರು ನಮ್ಮ ಕೈಯಲ್ಲಿರ್ಬೇಕು ಅಂತಾರೆ, ದೊಡ್ಡ ದೊಡ್ಡ ಕಂಪನಿಗಳು ನಮ್ಮ ಕೈಯಲ್ಲಿರ್ಬೇಕು ಅಂತಾರೆ. ಈಗ ನಾವು ರೈತರು ಮತ್ತೆ ಎಲ್ಲ ಜನಪರ ಸಂಘಟನೆಗಳು ನಾವು ನಮ್ಮ ಕೈಯಲ್ಲಿ ಉಳಿಬೇಕು ಈ ಭೂಮಿ ಅಂತೇಳಿ ನಾವು ಈ ಸಂಘರ್ಷಕ್ಕೆ ನಿಂತಿದ್ದೀವಿ. ಅಂತ ಒಂದು ಹೋರಾಟದ ಭಾಗವಾಗಿ ಈಗ ನೀವೆಲ್ಲ ಸಾವಿರದ ನೂರ ಐವತ್ತೊಂದನೇ ದಿವಸಕ್ಕೆ ನಿಮ್ಮ ಹೋರಾಟವನ್ನ ಮುಂದಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೀರಿ. ಅದರಿಂದ ನಾವು ಚರ್ಚೆ ಮಾಡಿರ್ತಕ್ಕಂಥದ್ದೇನು, ಈ ಬಂಡವಾಳದಾರರಿಗೆ ಅಥವಾ ರಿಯಲ್ ಎಸ್ಟೇಟ್ ದಂಧೆ ಮಾಡೋದಕ್ಕೆ ನಾವು ನಮ್ಮ ಕೃಷಿ ಭೂಮಿಯನ್ನು ಬಿಟ್ಕೊಡಲ್ಲ ಅನ್ನುವಂಥ, ನೀವು ನೋಟಿಫೈ ಮಾಡಿದಿರ, ಇನ್ನೊಂದು ಮಾಡಿದಿರ, ಅದು ನಿಮ್ಗೆ ಸಂಬಂಧಪಟ್ಟಿದ್ದು. ಆದ್ರೆ ನಾವು ಮಾತ್ರ ಯಾವುದೇ ಕಾರಣಕ್ಕೆ ನಮ್ಮ ಜಮೀನಲ್ಲಿ ಯಾರನ್ನು ಬರ್ಗೊಡೋದಕ್ಕೆ ಬಿಡೋದಿಲ್ಲ ಅನ್ನುವಂಥ ಒಂದು ಸ್ಪಷ್ಟ ಸಂದೇಶವನ್ನ ಕೊಡೋದಕ್ಕೋಸ್ಕರ ಇಪ್ಪತ್ತೈದನೇ ತಾರೀಕು ಏನು ಜೂನ್ ತಿಂಗಳ ಇಪ್ಪತ್ತೈದನೇ ತಾರೀಕು ಏನು ಹೋರಾಟ ನಡೀತಾ ಇದೆ, ಅದನ್ನು ಒಂದು ರಾಜ್ಯ ಮಟ್ಟದ ಹೋರಾಟವಾಗಿ ಪರಿವರ್ತನೆ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ವಿ. ಅದು ಕೇವಲ CHANNARAYAPATNAದ ರೈತರ ಹೋರಾಟ ಅಲ್ಲ, ಅದೊಂದು ರಾಜ್ಯ ಮಟ್ಟದ ಹೋರಾಟವಾಗಿ ಪರಿವರ್ತನೆ ಮಾಡಬೇಕು. ಮತ್ತೆ ಇದು ಕಾಂಗ್ರೆಸ್ ಪಕ್ಷ ಏನಿದೆ, ಬಿಜೆಪಿ ಅಂತೂ ಪಕ್ಕಾ ಪಕ್ಕ ಬಂಡವಾಳದಾರರಿಗೆ ತನ್ನನ್ನ ಮಾರ್ಕೊಂಡು ದೇಶದಾದ್ಯಂತ ಭೂಮಿಯನ್ನ ಎರ್ರ ಬೀರಿ ಸ್ವಾಧೀನ ಮಾಡೋದಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಈಗ ಅವ್ರ ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷನೂ ಕೂಡ ನಿಂತು ನಮ್ಮ ರೈತರು ಕಾರ್ಮಿಕರಿಗೆ ನಾಮ ಹಾಕಿ ಅವರನ್ನ ಒಕ್ಕಲೆಬ್ಬಿಸಿ ಬೀದಿ ಪಾಲು ಮಾಡಬೇಕು ಅಂತೇಳಿ ಹೊರಟಿದ್ದಾರೆ. ಆದ್ರಿಂದ ಇನ್ನೊಂದು ಅಂಶವನ್ನು ಕೂಡ ನೀವು ಗಮನಿಸಬೇಕು, ಇದು ಒಂದು ರಾಜಕೀಯ ಸಂಘರ್ಷ, ರಾಜಕೀಯ ಸಂಘರ್ಷ. ಇವತ್ತು ಕಾಂಗ್ರೆಸ್ ಬಿಜೆಪಿ ಬಹಳ ಸ್ಪಷ್ಟವಾಗಿ ನಾವು ಬಂಡವಾಳದಾರರ ಜೊತೆಯಲ್ಲಿ ನಿಂತಿದ್ದೀವಿ ಅಂತ ತಮ್ಮನ್ನ ತಾವು ತೋರಿಸ್ಕೊಳ್ತಾ ಇದ್ದಾರೆ. ನಿಮ್ಗೆ ಗೊತ್ತಿದೆ, ಅದೇ ಆಗ್ಲೇ ಹೇಳಿದ್ರಲ್ಲ Siddaramaiahನವರು ಬೇರೆ ಬೇರೆಯವರೆಲ್ಲ ಬಂದು ನಿಮ್ಮ ಭೂಮಿಯನ್ನ ನಾವು ಬಿಡಿಸ್ಕೊಡ್ತೀವಿ, ಬಿಜೆಪಿ ಅವ್ರು ಹಂಗ್ ಮಾಡ್ತಾರಂತ ಹೇಳ್ದಂಥವ್ರು ಇವತ್ತು ಬಿಜೆಪಿ ಅವ್ರು ಏನ್ ಮಾಡಿದ್ರು ಅದೇ ಕೆಲಸವನ್ನ ಅವ್ರು ಮಾಡಕ್ಕೆ ಹೊರಟಿದ್ದಾರೆ. ಆದ್ರಿಂದ ಇದರಲ್ಲಿ ಒಂದು ರಾಜಕೀಯ ಸಂಘರ್ಷದ ಸಂದೇಶ ಕೂಡ ಇದೆ ಅಂತಕ್ಕಂಥ ಅಂಶವನ್ನ ನಾವು ಗಮನಿಸಬೇಕು. ಯಾಕಂದ್ರೆ ನಾವು ರೈತರು ಓಟ್ ಹಾಕಿ ಅಧಿಕಾರ ಇವರಿಗೆ ಕೊಟ್ಟಿರೋದು, ನಾವು ಕೊಟ್ಟಿರುವಂತ ಅಧಿಕಾರ. ನಾವು ಇವತ್ತು ಅವ್ರು ಕೇಳಿದಷ್ಟು ತೆರಿಗೆ ಹಣವನ್ನು ಕೊಟ್ಟು ನಮ್ಮ ತೆರಿಗೆ ಹಣದಲ್ಲಿ ಅವರು ರಾಜ್ಯಭಾರ ಮಾಡ್ತಾ ಇರೋದು. ನಮ್ಮ ಅಧಿಕಾರ ನಮ್ಮ ತೆರಿಗೆ ಹಣದಲ್ಲಿ ಎರಡೂ ಸರ್ಕಾರಗಳು ರಾಜ್ಯಭಾರ ಮಾಡ್ತಾ ಇದ್ದಾವೆ. ಆ ಎರಡೂ ಸರ್ಕಾರಗಳು ಇವತ್ತು ನಮ್ಮ ಬದುಕಿಗೆ, ನಮ್ಮ ಭವಿಷ್ಯತ್ತಿಗೆ ಇವತ್ತು ಅವರು ಕೊಡಲಿ ಏಟು ಹಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ಇದೊಂದು ಅಳಿವು ಉಳಿವಿನ ಪ್ರಶ್ನೆ ಅಂತೇಳಿ ನಾವು ಪರಿಗಣಿಸಿದೀವಿ. ಅದರಿಂದ ನಾನು ವಿನಂತಿ ಏನು ಅಂತ ಹೇಳಿದ್ರೆ, ಈ ವಿಚಾರದಲ್ಲಿ ರಾಜಕೀಯ ಇರೋದ್ರಿಂದ ಆಗಲೇ ಮಾವಳ್ಳಿ ಶಂಕರ್ ಬೇರೆಯವರೆಲ್ಲ ಹೇಳಿದ್ರಲ್ಲ, ನೀವು ಇವತ್ತು ಈ ದೇವನಹಳ್ಳಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗ್ರಾಮಗಳಿಗೆ ಈ ಸಂದೇಶವನ್ನ ಮುಟ್ಟಿಸ್ಬೇಕು. ಇವತ್ತು ಬರೀ ಈ ಒಂದು ಪ್ರದೇಶದ ಹದಿಮೂರು ಹಳ್ಳಿಗಳ ಜಮೀನು ಮಾತ್ರ ಅಲ್ಲ, ಪಕ್ಕದಲ್ಲಿ ನಂದಗುಡಿ ಪ್ರದೇಶದಲ್ಲಿ ಅಲ್ಲಿನೂ ಕೂಡ ಸುಮಾರು ಹದಿನೆಂಟು ಹಳ್ಳಿಗಳು, ಮೂವತ್ತೈದು ಹಳ್ಳಿಗಳ ಭೂಮಿಯನ್ನು ಸ್ವಾಧೀನ ಮಾಡಕ್ ಹೊರಟಿದ್ದಾರೆ.
ಮೂವತ್ತಾರು ಮೂವತ್ತಾರು.
ಅದು ಮಾತ್ರ ಅಲ್ಲ, ಇಲ್ಲಿ ಯಾವುದೇ ಜಮೀನು ಉಳಿಯಲ್ಲ. ಒಂದು ತೀರ್ಮಾನ ಮಾಡಿದೆ ಸರ್ಕಾರ ಏನಂದ್ರೆ, ಬೆಂಗಳೂರಿಂದ ಇನ್ನೂರು ಕಿಲೋಮೀಟರ್ ಡಯಾಸ್ ಅಲ್ಲಿ, ಬೆಂಗಳೂರಿಂದ ಇನ್ನೂರು ಕಿಲೋಮೀಟರ್ ಡಯಾಸ್ ಅಂದ್ರೆ ಗೊತ್ತಾಯ್ತಲ್ಲ, ಅದರ ಸುತ್ತ ಇನ್ನೂರು ಕಿಲೋಮೀಟರ್ ಇವತ್ತು ಎಲ್ಲಾ ಜಮೀನನ್ನ ಭೂಸ್ವಾಧೀನ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಬಿಜೆಪಿ, ಕಾಂಗ್ರೆಸ್ ಬಂಡವಾಳದಾರ ಜೊತೆಯಲ್ಲಿ ಸೇರಿ ತೀರ್ಮಾನ ಮಾಡಿದ್ದಾರೆ. ಅಂದ್ರೆ ಅರ್ಥ ಏನು, ಬೆಂಗಳೂರಿಂದ ಎರಡ್ನೂರು ಕಿಲೋಮೀಟರ್ ಇಂದ ಅನಂತಪುರವರೆಗೆ, ಬೆಂಗಳೂರಿಂದ ಈ ಕಡೆ ಹೋದ್ರೆ ಹಾಸನ ಹತ್ತತ್ರ ಮಂಗಳೂರುವರೆಗೆ, ಈ ಭಾಗಕ್ಕೆ ಹೋದ್ರೆ ಚಳ್ಳಕೆರೆವರೆಗೆ, ಈ ಮತ್ತೆ ಈ ಕಡೆ ಹೋದ್ರೆ ಆಂಧ್ರ ತಮಿಳುನಾಡಿಗೆ ಸೇರ್ಪಡೆ ಮಾಡಿ. ಅದರಿಂದ ಯಾರ ಭೂಮಿಯನ್ನು ಉಳಿಸೋದಕ್ಕೆ ಅವರು ಅಪೇಕ್ಷೆ ಪಡ್ತಾ ಇಲ್ಲ. ಅವ್ರಿಗೆ ವ್ಯವಸಾಯದಿಂದ ಈ ಭೂಮಿಯಿಂದ ಈ ದೇಶಕ್ಕೆ ಅನ್ನ ಕೊಡಬೇಕು ಅನ್ನೋದು ಅವ್ರಿಗೆ ಬೇಕಾಗಿಲ್ಲ. ಎಲ್ಲ ಅನ್ನ, ಎಲ್ಲ ಆಹಾರ ಧಾನ್ಯ, ಎಲ್ಲ ಕಚ್ಚಾ ಮಾಲು, ಎಲ್ಲ ಕೈಗಾರಿಕೆಗಳಿಗೆ ಜಗತ್ತಿನ ದೊಡ್ಡ ಬಂಡವಾಳದಾರರು ಒದಗಿಸ್ತಾರೆ ಅಂತೇಳಿ ಇವರು ಅರ್ಪ ಅವ್ರ ಪರವಾಗಿ ಟಾಮ್ ಟಾಮ್ ಮಾಡ್ತಾ ಇದ್ದಾರೆ. ಆದ್ರಿಂದ ಇದನ್ನ ನಾವು ಸೋಲಿಸೋದು ಅನಿವಾರ್ಯ ಆಗಿದೆ. ಆ ಕಾರಣಕ್ಕೆ ಇವತ್ತು ಸಂಯುಕ್ತ ಹೋರಾಟ ಕರ್ನಾಟಕ ಇದನ್ನೊಂದು ಚಾಲೆಂಜ್ ಆಗಿ ನಾವು ಸ್ವೀಕಾರ ಮಾಡಿದೀವಿ. ಇದನ್ನ ಹಳ್ಳಿ ಹಳ್ಳಿಗಳಿಗೆ ತಲುಪಿಸ್ಲಿಕ್ಕೆ ನಮಗೆ ಸಾಧ್ಯ ಆಗ್ಬೇಕು. ಈ ಪ್ರದೇಶದಲ್ಲಿ ದೇವನಹಳ್ಳಿ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳ ರೈತರಿಗೆ, ಅಲ್ಲಿಯ ಕೂಲಿಕಾರರಿಗೆ, ಈ ಪ್ರದೇಶದ ಎಲ್ಲ ದುಡಿಯುವಂತ ಜನರಿಗೆ ಈ ಸಂದೇಶವನ್ನ ಕೊಡಬೇಕು. ಇವತ್ತು ಇವರು ನಮ್ಮನ್ನ ಬದುಕೋದಕ್ಕೆ ಬಿಡ್ತಾ ಇಲ್ಲ, ನಮ್ಮ ಭವಿಷ್ಯತ್ತಿಗೆ ಕೊಡಲೇಟ್ ಹಾಕುವಂತ ಪ್ರಯತ್ನವನ್ನ ಈ ಎರಡೂ ಶಕ್ತಿಗಳು ಮಾತಾಡ್ ಮಾಡ್ತಾ ಇದ್ದಾವೆ. ಬಿಜೆಪಿ, ಕಾಂಗ್ರೆಸ್ ಮಾಡ್ತಾ ಇದ್ದಾವೆ, ದೊಡ್ಡ ಬಂಡವಾಳದಾರರು ಮಾಡ್ತಾ ಇದ್ದಾರೆ, ಅವ್ರ ಜೊತೆ ಸೇರ್ಕೊಂಡಂತ ಏಜೆಂಟರು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಬದುಕನ್ನು ನಾವು ಉಳಿಸ್ಕೋಬೇಕಾಗಿದೆ. ಬನ್ನಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ. ಇದು ಕೇವಲ ಯಾವುದು ಈ CHANNARAYAPATNAದ ಹದಿಮೂರು ಹಳ್ಳಿಗಳ ಪ್ರಶ್ನೆ ಮಾತ್ರ ಅಲ್ಲ, ನಮ್ಮೆಲ್ಲರ ಪ್ರಶ್ನೆ ಅಂತೇಳಿ ಎಲ್ಲರನ್ನ ಒಟ್ಟುಗೂಡಿಸುವಂತ ಒಂದು ರಾಜಕೀಯ ಆಂದೋಲನವಾಗಿ ಬದಲಾವಣೆ ಮಾಡೋದಕ್ಕೆ ಹಳ್ಳಿ ಹಳ್ಳಿಗೆ ಸಂದೇಶವನ್ನ ತೆಗೆದುಕೊಂಡು ಹೋಗ್ಬೇಕು. ಮತ್ತೆ ಆಗಲೇ ಹೇಳಿದ್ರಲ್ಲ, ಇಪ್ಪತ್ತೈದನೇ ತಾರೀಕು ಇವತ್ತು ದೇವನಹಳ್ಳಿ ಅಂತಕ್ಕಂಥದ್ದು ಸ್ವಯಂ ಪ್ರೇರಿತ ಬಂದ್ ಆಗಿ ಅದು ಪರಿವರ್ತನೆ ಆಗುವಂತ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಈ ಸುದ್ದಿ ಈ ಸುದ್ದಿ ಮಾತ್ರ ಅಲ್ಲ, ಇದಕ್ಕೆ ಸುತ್ತ ಇದರ ಸುತ್ತ ಇರ್ತಕ್ಕಂಥ ಭೂಸ್ವಾಧೀನದ ಎಲ್ಲಾ ಸುದ್ದಿಗಳನ್ನ ನಾವು ರಾಜ್ಯದಾದ್ಯಂತ ಎಲ್ಲಾ ಜನಗಳ ನಡುವೆ ತೆಗೆದುಕೊಂಡು ಹೋಗ್ತೀವಿ. ಅಲ್ಲಿಯೂ ಕೂಡ ಈ ಒಂದು ರಾಜಕೀಯ ಪ್ರಚಾರವನ್ನ ನಾವು ಮಾಡ್ತೀವಿ. ಮಾತ್ರ ಅಲ್ಲ, ಇವರಿಗೆ ಒಂದು ಸರಿಯಾದ ಪಾಠ ಮುಂದಿನ ಚುನಾವಣೆಯಲ್ಲಿ ಕಲಿಸೋದಕ್ಕೆ ಬೇಕಾದಂತ ಒಂದು ಬಲವಾದಂತ ಬುನಾದಿಯನ್ನ ಈ ಹೋರಾಟಗಳ ಮೂಲಕ ನಾವು ಹಾಕೋದಕ್ಕೆ ತಯಾರಿದ್ದೀವಿ. ಆದ್ರಿಂದ ಇವತ್ತು ಈ ಒಂದು ವೇದಿಕೆಯ ಮೂಲಕ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಬೇಕು. ನೀವು ಇವತ್ತು ಬಂಡವಾಳದಾರ ಜೊತೆಯಲ್ಲಿ ನಿಲ್ತೀರಾ, ರೈತರ ಜೊತೆಯಲ್ಲಿ ನಿಲ್ತೀರಾ, ಎರಡರಲ್ಲಿ ಒಂದು ತೀರ್ಮಾನ ಮಾಡಿ ಆ ಒಂದು ತೀರ್ಮಾನದ ಆಧಾರದಲ್ಲಿ ಮುಂದಿನ ಒಂದು ರಾಜಕೀಯ ಜ ಏನೋ ಜವಾಬ್ದಾರಿ ಹೊಣೆಗಾರಿಕೆ ನಿಮ್ಮದಾಗಿರ್ತದೆ ಅಂತಕ್ಕಂಥ ಅಂಶವನ್ನ ನಾವು ಇವತ್ತು ಈ ಸಂದೇಶದ ಮೂಲಕ ಕೊಡೋಣ ಅಂತೇಳಿ ಹೋರಾಟ ಯಶಸ್ವಿಗೊಳಿಸೋಣ.